தமிழிலிருந்து பிறந்ததுதான் உங்கள் பாஷை. Love will never apologize.
I am wrong, I will apologize. If I'm not, I won't. It's my lifestyle. Please don't tamper.
Kamal Haasan ಅವಹೇಳನ ಮಾಡಿದ್ದು ಕನ್ನಡಕ್ಕೆ!
தமிழிலிருந்து பிறந்ததுதான் உங்கள் பாஷை.
ಸಾಹಿತಿಗಳು ಪತ್ತೆ ಇಲ್ಲ ಯಾಕೆ? ಸಾಹಿತಿ ಹಾಗೂ ಹೋರಾಟಗಾರರ ದ್ವಿಮುಖ ನೀತಿಯ ಅನಾವರಣ. ನಮ್ಮ ಸಾಹಿತಿಗಳಿಗೆ, ಕೆಲವು ಕನ್ನಡ ಹೋರಾಟಗಾರರಿಗೆ ಆಗಾಗ ಜಾಣ ಕಿವುಡು, ಜಾಣ ಮರೆವು ಶುರುವಾಗೋದು ಹೊಸದೇನೂ ಅಲ್ಲ. ಹಾಗಂತ ಇದಕ್ಕೆ ಯಾವ ವ್ಯಾಕ್ಸಿನ್ ಕೂಡ ಕಂಡುಹಿಡಿದಿಲ್ಲ. ಏನಾದ್ರೂ ಲಾಭ ಇದೆ ಅಂದ್ರೆ ಸಾಕು ಗುಂಪು ಗುಂಪು ಮಾಡಿಕೊಂಡು ಓಡೋಡಿ ಬರೋ ಕೆಲವು ಸಾಹಿತಿಗಳು ಅದ್ಯಾಕೋ ಗೊತ್ತಿಲ್ಲ, ಈಗ ಕಮಲ್ ಹಾಸನ್ ಹೇಳಿಕೆಗೆ ಮೌನವಾಗಿ ಬಿಲ ಸೇರ್ಕೊಂಡಿದ್ದಾರೆ. ಕಮಲ್ ಹಾಸನ್ ಚಿತ್ರನಟ ಇರಬಹುದು, ಆತ ಮಾತನಾಡಿದ್ದು ಸಿನಿಮಾ ಕಾರ್ಯಕ್ರಮದಲ್ಲಿಯೇ ಇರಬಹುದು, ಆದ್ರೆ ಆತ ಅವಮಾನ ಮಾಡಿದ್ದು ಕನ್ನಡ ಭಾಷೆಯನ್ನ.
இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள்.
ಈಗಲೂ ಈ ಸಾಹಿತಿ ಮಹೋದಯರು ಹೊರಗೆ ಬಂದು ಇದನ್ನ ಖಂಡಿಸದೆ ಹೋದ್ರೆ ಇವರ ಬಂಡವಾಳ ಮತ್ತೊಮ್ಮೆ ಬಯಲಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಮುಖ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಇಷ್ಟರಲ್ಲಿಯೇ ಈ ವಿಚಾರವಾಗಿ ಸಾಹಿತಿಗಳ ಹಾಗೂ ಭಾಷಾಭಿಮಾನಿಗಳ ಸಭೆ ಕರೆದು ಹೋರಾಟವನ್ನ ರೂಪಿಸಬೇಕಾಗಿತ್ತು. ಆದ್ರೆ ಕಸಾಪ ಅಧ್ಯಕ್ಷರು ಅವರದೇ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಅವರಿಗೆ ಕನ್ನಡ ಭಾಷೆಯ ಬಗ್ಗೆ ಮಾತನಾಡೋದಕ್ಕೆ ಪುರ್ಸೊತ್ತೇ ಸಿಗ್ತಿಲ್ಲ ಪಾಪ. ಬೆಳಗಾದ್ರೆ ಅವರಿಗೆ ಕುರ್ಚಿ ಉಳಿಸ್ಕೊಳ್ಳೋ ಚಿಂತೆ ಒಂದ್ ಕಡೆಯಾದ್ರೆ ಯಾರ್ಯಾರಿಗೆ ನೋಟಿಸು ಕಳಿಸ್ಬೇಕು ಅನ್ನೋ ಟೆನ್ಷನ್ ಮತ್ತೊಂದ್ ಕಡೆ. ಇನ್ನು ಸಾಹಿತಿಗಳಲ್ಲಿ ಬಹುತೇಕರು ಈಗಾಗಲೇ ಕಾಂಗ್ರೆಸ್ ಸಾಹಿತಿಗಳು, ಬಿಜೆಪಿ ಸಾಹಿತಿಗಳು ಅಂತ ಗುಂಪುಗಳಾಗಿ ಒಡೆದು ಹೋಗಿದ್ದು ಈ ನೆಲದ ದುರಂತ. ಎರಡು ಗುಂಪಿನವರಿಗೆ ತಾವು ಬೆಂಬಲಿಸೋ ಪಕ್ಷ ಅಧಿಕಾರಕ್ಕೆ ಬಂದಾಗ ಅಧ್ಯಕ್ಷಗಿರಿ, ಪ್ರಶಸ್ತಿ, ಗರಿಗಳನ್ನ ಪಡೆಯುವ ಹಂಬಲ ಬಿಟ್ರೆ ಬರೆಯೋದನ್ನ ನಿಲ್ಲಿಸಿ ಬಹಳ ಕಾಲವೇ ಆಗೋಗಿದೆ. ಈಗ ಇವರ ಬಳಿ ಸಹಿ ಹಾಕೋದಕ್ಕೆ ಅಂತ ಜೇಬು ತಡಕಾಡಿದ್ರೂ ಒಂದು ಪೆನ್ನು ಸಿಗೋದಿಲ್ಲ. ಸರ್ಕಾರದ ಸವಲತ್ತುಗಳನ್ನ ಪಡ್ಕೊಳ್ಳೋದಕ್ಕಾಗಿಯೇ ಒಂದಿಷ್ಟು ಜನ ವರ್ಷವಿಡೀ ಕ್ರಿಯಾಶೀಲರಾಗಿ ಇರ್ತಾರೆಯೇ ಹೊರತು ಅವರಿಗೆ ಭಾಷೆ ಅಥವಾ ಸಾಹಿತ್ಯದ ಬಗ್ಗೆ ಈಗ ಅಂತಹ ಆಸಕ್ತಿ ಏನೂ ಉಳ್ಕೊಂಡಿಲ್ಲ. ಇಲ್ಲದೆ ಹೋಗಿದ್ರೆ ಕಮಲ್ ಹಾಸನ್ ಹೇಳಿಕೆಯನ್ನ ಮೊದಲು ಸಾಹಿತಿಗಳೇ ಒಗ್ಗಟ್ಟಾಗಿ ಖಂಡಿಸಬೇಕಾಗಿತ್ತು. ಕನ್ನಡ ಭಾಷೆಯ ಇತಿಹಾಸ ಹಾಗೂ ಪರಂಪರೆಯನ್ನ ಸಾಹಿತಿಗಳು ಹಾಗೂ ಭಾಷಾ ತಜ್ಞರೇ ಇನ್ನಷ್ಟು ಚೆನ್ನಾಗಿ ವಿವರಿಸಿ ಕಮಲ್ ಹಾಸನ್ ಮುಖಕ್ಕೆ ಮಂಗಳಾರತಿ ಎತ್ತಬೇಕಾಗಿತ್ತು.
ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ ಕಮಲ್ ಹಾಸನ್ ಹೇಳಿದ ಮೇಲೂ ಈ ಹಿರಿಯ ಸಾಹಿತಿಗಳು ಮೌನವಾಗಿರೋದನ್ನ ನೋಡಿದ್ರೆ ಇವರದ್ದು ಮೌನಂ ಸಮ್ಮತಿ ಲಕ್ಷಣಂ ಇರಬಹುದಾ ಗೊತ್ತಿಲ್ಲ. ಇಲ್ಲಿ ಬಹುತೇಕ ಸಾಹಿತಿಗಳ ಪ್ರತಿಕ್ರಿಯೆ ಗಂಟಲಿನಲ್ಲಿಯೇ ಉಳಿದು ಹೋಗೋದಕ್ಕೆ ಕಾರಣ ಕಮಲ್ ಹಾಸನ್ ಮೊದಲಿನಿಂದಾನೂ ಎಡಪಂಥೀಯ ವಿಚಾರಗಳನ್ನ ಮಂಡನೆ ಮಾಡ್ತಾ ಇದ್ದಿದ್ದು. ಕಮಲ್ ಹಾಸನ್ ಬಿಜೆಪಿಗೆ, ಮೋದಿಗೆ, ಹಿಂದೂ ಧರ್ಮದ ವಿರುದ್ಧ ಮಾತನಾಡಿದಾಗ್ಲಿಲ್ಲ ಖುಷಿಪಟ್ಟ ಈ ಗುಂಪಿಗೆ ಈಗ ಅದೇ ಕಮಲ್ ಹಾಸನ್ನನ್ನ ವಿರೋಧ ಮಾಡೋದಕ್ಕೆ ಮನ್ಸೇ ಬರ್ತಿಲ್ಲ ಅನ್ನೋದು ಅಸಲಿ ವಿಚಾರ.
தமிழிலிருந்து பிறந்ததுதான் உங்கள் பாஷை. Love will never apologize.
ಹಾಗಂತ ಮತ್ತೊಂದು ಗುಂಪಿನ ಸಾಹಿತಿಗಳಾದರೂ ಕಮಲ್ ಹೇಳಿಕೆಯನ್ನ ಬಲವಾಗಿ ಖಂಡಿಸಿ ಕನ್ನಡ ಭಾಷೆಯ ಇತಿಹಾಸದ ಬಗ್ಗೆ ಕಮಲ್ಗೆ ಪಾಠವನ್ನ ಮಾಡಿದ್ದಾರಾ? ಅದೂ ಇಲ್ಲ. ಅವರು ಮೂರು ವರ್ಷಗಳ ನಂತರ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಏನೇನ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆಯೇ ಹೊರತು ಇದಕ್ಕೆಲ್ಲ ಯೋಚಿಸುವಷ್ಟು ವ್ಯವಧಾನ ಇಲ್ವೇ ಇಲ್ಲ. ಒಟ್ಟಾರೆಯಾಗಿ ಸಾಹಿತ್ಯ ವಲಯ ಕಸಾಪ ಅಧ್ಯಕ್ಷರ ಬಗ್ಗೆ ತಲೆ ಕೆಡಿಸಿಕೊಂಡಷ್ಟು ಕಮಲ್ ಹಾಸನ್ ಹೇಳಿಕೆ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಇನ್ನು ನಮ್ಮ ಕೆಲವು ಹೋರಾಟಗಾರರದ್ದು ಕೂಡ ಇದೇ ಕತೆ. ತೀರಾ ರೊಚ್ಚಿಗೆದ್ರೆ ಬಂದ್ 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 ಅಂತ ಉದ್ದುದ್ದ ಬೆರಳುಗಳನ್ನ ಮೀಡಿಯಾ ಕ್ಯಾಮೆರಾಗಳ ಲೆನ್ಸ್ ಒಳಗೆ ತೋರಿಸಿ ಬಂದ್ಗೆ ಕರೆ ಕೊಟ್ಟು ಕನ್ನಡಿಗರಿಗೆ ತೊಂದರೆ ಕೊಡ್ತಾರೆಯೇ ಹೊರತು ಕನ್ನಡಿಗರಿಗೆ ತೊಂದರೆ ಮಾಡೋರ ಬಗ್ಗೆ, ಕನ್ನಡಕ್ಕೆ ಅವಮಾನ ಮಾಡೋರ ಬಗ್ಗೆ ಸುಮ್ಮನೆ ಯಾಕೆ ಖರ್ಚು ಅಂತ ಹೋರಾಟ ಮಾಡೋದಿಲ್ಲ. ಬಹುತೇಕರು ಇಲ್ಲಿ ಅವರವರ ಲಾಭ ಹಾಗೂ ಸ್ವಾರ್ಥಕ್ಕಾಗಿ ಕನ್ನಡ ಭಾಷೆಯನ್ನ ಬಳಸ್ಕೊಳ್ತಾರೆಯೇ ಹೊರತು ಕನ್ನಡಕ್ಕಾಗಿ ಕೈ ಎತ್ತುವ ಕಾಲ ಕುವೆಂಪು ತಲೆಮಾರಿಗೆ ಹೊರಟು ಹೋಯ್ತು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಕನ್ನಡದಲ್ಲಿ ಸಾಹಿತ್ಯ ಕೃಷಿಗೆ ನಿಂತು ಹೋದ ಮೇಲೆ ಸಾಹಿತಿಗಳು ನಿಷ್ಕ್ರಿಯರಾಗದೆ ಉಳಿಯೋದಾದ್ರೂ ಹೇಗೆ? ಇನ್ನು ನಿರಂತರವಾಗಿ ಬರೆಯೋ ಕೆಲವು ಸಾಹಿತಿಗಳು ಪ್ರಿಂಟಿಂಗ್ ಪ್ರೆಸ್ಗೆ ಕೆಲಸ ಕೊಡೋದಕ್ಕಾಗಿ, ಪ್ರಕಾಶಕರ ಲೈಬ್ರರಿ ಕಾಪಿಗಾಗಿ ಬರಿತಾ ಇದ್ದಾರೆಯೇ ಹೊರತು ಓದುಗರಿಗಾಗಿ ಬರೆಯೋದಿಲ್ಲ ಅಥವಾ ಓದುವಂಥದ್ದನ್ನ ಬರೆಯೋರು ಈಗ ನಾಪತ್ತೆಯಾಗಿದ್ದಾರೆ. ಸಾವಿರಾರು ವರ್ಷಗಳಿಂದ ಜಗತ್ತಿನಾದ್ಯಂತ ಕನ್ನಡದ ಕಂಪು ಹರಡಿದ್ರೆ ಅದು ಕನ್ನಡ ಭಾಷೆಯ ಶಕ್ತಿಯಿಂದಲೇ ಹೊರತು ವ್ಯಕ್ತಿಗಳ ಶಕ್ತಿಯಿಂದಲ್ಲ. ಆದ್ರೆ ಹಿಂದೆ ಕನ್ನಡಕ್ಕಾಗಿ ನಿಸ್ವಾರ್ಥವಾಗಿ ದುಡಿದ ಮಡಿದ ನೂರಾರು ಸಾವಿರಾರು ಸಾಹಿತಿಗಳು, ಹೋರಾಟಗಾರರಿದ್ರು. ಆದ್ರೆ ಇವತ್ತು ದುರ್ಬೀನು ಹಾಕೊಂಡು ಹುಡುಕಿದ್ರು ಅಂಥವರು ಬೆರಳೆಣಿಕೆಯಷ್ಟು ಜನ ಸಿಗೋದು ಕಷ್ಟ. ಇನ್ನು ಚಿತ್ರರಂಗದವರಂತೂ ತಮಗೆ ತೊಂದರೆ ಆದಾಗ ಮಾತ್ರ ಕನ್ನಡ ಭಾಷೆಯನ್ನ ಮುಂದಿಟ್ಕೊಂಡು ಡ್ರಾಮಾ ಆಡ್ತಾರೆಯೇ ಹೊರತು ಕನ್ನಡಕ್ಕಾಗಿ ರಸ್ತೆಗಿಳಿಯೋ ಕಾಲ ರಾಜ್ಕುಮಾರ್, ವಿಷ್ಣುವರ್ಧನ್ ಜಮಾನಕ್ಕೆ ಮುಗಿದು ಹೋಗಿದೆ. ಇತ್ತ ಬೆಂಗಳೂರಿಗೆ ಬಂದ ಮೇಲೆ ಶಿವರಾಜ್ ಕುಮಾರ್ ಕೂಡ ಪರೋಕ್ಷವಾಗಿ ಕಮಲ್ ಹಾಸನ್ ಅವರನ್ನ ಬೆಂಬಲಿಸಿ ಮಾತಾಡಿ ಸಾರ್ಥಕತೆ ಮೆರೆದಿದ್ದಾರೆ.
ಬಂದು ನೋಡಿದಾಗ, ನಿನ್ನೆ ಬಂದಾಗ ಇಲ್ಲೇ ಇದ್ರು, ಎಲ್ಲ ಕಡೆ ಎಲ್ಲ ಹತ್ರ ಮಾತಾಡ್ತಾ ಇದ್ರು, ಇಲ್ಲೇ ಕೇಳ್ಬೋದಾಗಿತ್ತು ಎಲ್ರಿಗೂ. ಬಟ್ ಯಾಕೆ ಕೇಳಿಲ್ಲ ಅಂತ ನನಗೂ ಗೊತ್ತಿಲ್ಲ. ಬಟ್ ಕನ್ನಡ ಪ್ರೀತಿ ಅನ್ನೋದು ಯಾರೋ ಒಬ್ರು ಮಾತಾಡಿದಾಗ ಮಾತ್ರ ಬರಬಾರ್ದು, ಇದು ಥ್ರೂಔಟ್ ಆಗಿರ್ಬೇಕು.
ನಾ ಚಾನಲ್ ಅವ್ರಿಗೂ ಹೇಳ್ತಾ ಇದ್ದೀನಿ, ಬರೀ ಈ ಸ್ಪಾಟ್ ಬಂದಾಗ ಮಾತ್ರ ಕನ್ನಡನ ಚಿಕಿತ್ಸೋದಲ್ಲ, ಕನ್ನಡ ಚಿಕಿತ್ಸೋದು ಇವತ್ತಲ್ಲ, ಯಾವಾಗ ಚಿಕಿತ್ಸಬೇಕು.
ಕಮಲ್ ಹಾಸನ್ ಅವರು ಮಾತನಾಡೋ ಸಂದರ್ಭದಲ್ಲಿಯೇ ವಿರೋಧ ಮಾಡೋದು ಸಭೆಗೆ ಗೌರವವಲ್ಲ ಅಂತ ಸುಮ್ಮನಿದ್ದಾರೆ ಅಂದ್ಕೊಂಡ್ರು. ಆ ನಂತರವಾದ್ರೂ ಕಮಲ್ ಮಾತನ್ನ ಕಟುವಾಗಿ ವಿರೋಧ ಮಾಡಬೇಕಿತ್ತು. ಆದ್ರೆ ಶಿವಣ್ಣ ಈ ವಿಷಯದ ಬಗ್ಗೆ ಹೋರಾಟ ಮಾಡೋರ ವಿರುದ್ಧವೇ ಚಾಟಿ ಬೀಸಿದ್ದು ದುರಂತ. ಇನ್ನು ಶಿವಣ್ಣನೇ ಸಮಜಾಯಿಷಿ ಕೊಟ್ಟ ಮೇಲೆ ಬೇರೆ ಯಾವ ಹೀರೋ ತಾನೇ ಕಮಲ್ ಹಾಸನ್ ವಿರುದ್ಧ ಮಾತನಾಡೋದಕ್ಕೆ ಮುಂದೆ ಬರ್ತಾರೆ? ಅದರಲ್ಲೂ ಈಗ ಎಲ್ಲರೂ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋರೆ. ಈಗೇನಾದ್ರೂ ಕಮಲ್ ಹಾಸನ್ ವಿರುದ್ಧ ಮಾತನಾಡಿದ್ರೆ ನಾಳೆ ನಮ್ಮ ಸಿನಿಮಾಗಳಿಗೆ ತೊಂದರೆ ಆಗುತ್ತೆ ಅನ್ನೋ ಆತಂಕ ಕೂಡ ಇರಬಹುದು. ಇವರೆಲ್ಲರಿಗೆ ತಮ್ಮ ವ್ಯಾಪಾರ ವ್ಯವಹಾರಕ್ಕಿಂತ ಕನ್ನಡ ಭಾಷೆ ಖಂಡಿತವಾಗಿಯೂ ಕೂಡ ಮುಖ್ಯ ಅಲ್ಲ. ಇಂಥವರು ಕಮಲ್ ಹಾಸನ್ ಹೇಳಿಕೆಯನ್ನ ಖಂಡಿಸಿ ಕನ್ನಡದ ಶಕ್ತಿ ಏನು ಅಂತ ತೋರಿಸ್ತಾರೆ ಅಂತ ನಂಬ್ಕೊಂಡಿದ್ರೆ ಅದು ನಮ್ಮ ಭ್ರಮೆಯಷ್ಟೇ.